Audio Jungle. Audio Jungle.
ನಾನು ನಿಜವಾದ ಪತ್ರಕರ್ತನ ಅಥವಾ ಅಲ್ವಾ ಅಂತ ಹೇಗೆ ಗೊತ್ತಾಗುತ್ತೆ? ಹೇಗೆ ಗೊತ್ತಾಗುತ್ತೆ? ನೀನು ಬರೆದಿರ್ತಕ್ಕಂಥ ಬರಹ, ನೀನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರ್ತಕ್ಕಂಥ ಬರವಣಿಗೆ, ಅಥವಾ ನೀನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿರ್ತಕ್ಕಂಥ ವಿಷಯ ಎಷ್ಟು ಜನ ನೋಡ್ತಾರೆ ಅನ್ನೋದ್ರ ಮೇಲೆ, ಎಷ್ಟು ಜನ ಅದಕ್ಕೆ ಲೈಕ್ ಮಾಡ್ತಾರೆ ಅನ್ನೋದ್ರ ಮೇಲೆ ಅದು ನೀನು ನಿಜವಾದ ಪತ್ರಕರ್ತ ಅಂತಕ್ಕಂಥದ್ದು ವ್ಯಕ್ತಿಗತವಾದ ಪತ್ರಕರ್ತ. ಹೌದಾ ಅಲ್ವಾ? ಮೂರು ನಾಲ್ಕು ರೀತಿಯಾದಂತಹ ಮಾಧ್ಯಮ ಇವತ್ತಿದೆ, ಉಪಯೋಗ ಮಾಡ್ತಾ ಇದ್ದೇವೆ. ಒಂದು ಪ್ರಿಂಟ್ ಮೀಡಿಯಾ ಅಲ್ವಾ, ಒಂದು ಡಿಜಿಟಲ್ ಮೀಡಿಯಾ, ಇನ್ನೊಂದು ವಿಜುವಲ್ ಮೀಡಿಯಾ, ಇನ್ನೊಂದು ಸೋಷಿಯಲ್ ಮೀಡಿಯಾ. ಇಷ್ಟು ಮೀಡಿಯಾಗಳಿದಾವೆ. ಇದರಲ್ಲಿ ಅನೇಕ ಜನ ಕೋಟ್ಯಾಧಿಪತಿಗಳಾಗ್ಬಿಟ್ಟಾರೆ. ಮನೆಯಲ್ಲೇ ಕೂತ್ಕೊಂಡು ಕೋಟ್ಯಾಧಿಪತಿಗಳಾಗಿದ್ದಾರೆ, ಮಿಲಿಯನಿಯರ್ಸ್ ಆಗಿದ್ದಾರೆ, ಬಿಲಿಯನಿಯರ್ಸ್ ಆಗಿದ್ದಾರೆ. ಏನು ಬೇಕಾಗಿಲ್ಲ, ನೀನು ಬರೆದಿರುವಂತಹ ಒಂದು ಬರಹ ಇಡೀ ಜಗತ್ತಿನಲ್ಲಿ ಮಿಲಿಯನ್ಸ್ ಆಫ್ ವ್ಯೂಸ್ ಬರುವಂತಹ ಶಕ್ತಿ ಅದಕ್ಕಿತ್ತು ಅಂದ್ರೆ, ಆ ಜ್ಞಾನ ನಿಮ್ಮ ಬರವಣಿಗೆಯಲ್ಲಿ ತುಂಬಿತ್ತು ಅಂತಂದ್ರೆ ನೀವು ಮನೇಲೇ ಕೂತಲ್ಲೇ ಮಿಲಿಯನಿಯರ್ ಆಗ್ಬೋದು. ಇದು ಅವಕಾಶ ಇರ್ತಕ್ಕಂಥದ್ದು. ಇದು ಅದ್ಭುತ. ಇವತ್ತಿಂದ ಇದು ಇರಲಿಲ್ಲ. ನಾವು ಓದ್ಬೇಕಾದ್ರೆ, ದೊಡ್ಡವರಿಗೆ ಓದ್ಬೇಕಾದ್ರೆ, ನಾವೆಲ್ಲರೂ ಅಭ್ಯಾಸ ಮಾಡ್ಬೇಕಾದ್ರೆ ಇರಲಿಲ್ಲ. ಕಮ್ಯುನಿಕೇಶನ್ ಸಿಸ್ಟಮ್ ಏನಿದೆ ಅದು, ಮನುಷ್ಯನು ಪಡ್ಕೊಳ್ಬೇಕಾದಂತ ಶಕ್ತಿ ಯಾವುದು ಜಗತ್ತಿನಲ್ಲಿ ಪ್ರಸಿದ್ಧಿ ಆಗ್ಬೇಕಾಗಿತ್ತು ಕಮ್ಯುನಿಕೇಶನ್ ಸ್ಕಿಲ್. ನೀವು ಕಲಿಬೇಕಾದದ್ದು ಏನಂದ್ರೆ communication skill, how to communicate, ಯಾವ ರೀತಿ ನಾನು ಕಮ್ಯುನಿಕೇಟ್ ಮಾಡಬಹುದು, ಅದರಲ್ಲಿ ನಾನು ಎಷ್ಟು ಸಮರ್ಥ ಅಂತ ಬೆಳೆದು ಬಿಟ್ರೆ ಬಹುಶಃ ನಿಮ್ಮಂತ ದೊಡ್ಡ ಶ್ರೀಮಂತ ಯಾರು ಅಲ್ಲ. ಇದಕ್ಕೆ ಯಾವ ಡಿಗ್ರಿ ಬೇಕಾಗಿಲ್ಲ. ಇದಕ್ಕೇನ್ ಬೇಕು? ಅಪಾರವಾದಂತಹ ಆಳವಾದಂತಹ ಅಧ್ಯಯನದ ಅವಶ್ಯಕತೆ ಇದೆ ಮತ್ತು ಭಾಷಾ ಪ್ರೌಢಿಮೆ ನಿಮ್ಮಲ್ಲಿರ್ಬೇಕು. It's very important. ಬರೆಯುವಂತಹ ಭಾಷೆ, ತಿಳಿಸುವಂತಹ ರೀತಿ, ಒಂದು ಯಾವ್ದೊಂದು ವಿಷಯ ಇರ್ತದೆ, ವಿಷಯವನ್ನ ಹೇಗೆ ತಿಳಿಸ್ಬೇಕು, ಹೇಗೆ ಕಮ್ಯುನಿಕೇಟ್ ಮಾಡ್ಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್. ಎರಡು ಮೂರು ರೀತಿಯಾದಂತಹ ಒಂದು ಕಮ್ಯುನಿಕೇಟು, ನೀವೇನ್ ಕಮ್ಯುನಿಕೇಟ್ ಮಾಡ್ತಿಲ್ಲ, ವಿಷಯವನ್ನ ಬರೀತಿರಲ್ಲ, ತಿಳಿಸ್ತಿರಲ್ಲ, ಅದರಿಂದ ಸಂಘರ್ಷನೂ ಉಂಟಾಗ್ಬೋದು, ಸಾಮರಸ್ಯನೂ ಉಂಟಾಗ್ಬೋದು, ಅದರಿಂದ ದ್ವೇಷವನ್ನು ಕಾರಬಹುದು, ಅದರಿಂದ ಪ್ರೀತಿಯನ್ನು ಬೆಳೆಸಬಹುದು. ವಿಷಯವನ್ನ how you are going to write, How you are going to communicate, ಇದು ಬಹಳ ಇಂಪಾರ್ಟೆಂಟ್. ಇವತ್ತಿನ ಯುಗದಲ್ಲಿ ಅದು ಎಲ್ರಿಗೂ ಅಪ್ಲೈ ಆಗುತ್ತೆ. ಇಲ್ಲಿರುವಂಥ ಪತ್ರಕರ್ತರಿಗೂ ಅಪ್ಲೈ ಆಗ್ತದೆ ಮತ್ತು ಭವಿಷ್ಯದಲ್ಲಿ ಬರ್ತಕ್ಕಂಥ ಯುವ ಪತ್ರಕರ್ತರು, ರಿಪೋರ್ಟರ್ಸ್ ಏನಿರಲ್ಲ, ನಿಮಗೂ ಅಪ್ಲೈ ಆಗುತ್ತೆ. ಅದು ಇವತ್ತೇನಾಗಿದೆ, ಇದರಲ್ಲಿ ಎರಡು ರೀತಿ ಇರುತ್ತೆ. ತಂತ್ರಜ್ಞಾನ ಕೊಟ್ಟಿರ್ತಕ್ಕಂಥದ್ದನ್ನ ದುರುಪಯೋಗನೂ ಪಡಿಸ್ಬೇಕು.
ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ. ನಮಸ್ಕಾರ. ಮುದ್ದೇಬಿಹಾಳ ಇಲ್ಲಿನ ಆಲಮ ಅರಿಹಂತ ಸಮೂಹ ಶಿಕ್ಷಣ ಸಂಸ್ಥೆಯ ಸಭಾಂಗಣದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಕೆಯುಡಬ್ಲ್ಯೂಜೆ the ಅಂಗಸಂಸ್ಥೆಯಾಗಿರುವ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಪತ್ರಿಕಾ ದಿನಾಚರಣೆ, ಉಪನ್ಯಾಸ, ವಾರ್ಷಿಕ ಪ್ರಶಸ್ತಿ ಪ್ರದಾನ, ಪತ್ರಕರ್ತರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ಏರ್ಪಡಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷರಾದ ಮಾಜಿ ಶಾಸಕ ಎಸ್. ಪಾಟೀಲ ನಡಹಳ್ಳಿ ಅವರು ಉದ್ಘಾಟಕರಾಗಿ ಆಗಮಿಸಿ, ಇಂದಿನ ದಿನಮಾನಗಳಲ್ಲಿ ಪ್ರತಿಯೊಬ್ಬರೂ ಪತ್ರಕರ್ತರಾಗಿ ಕೆಲಸ ಮಾಡುತ್ತಿದ್ದಾರೆ. ಪ್ರತಿಯೊಬ್ಬರ ಕೈಯಲ್ಲಿ ಮೊಬೈಲ್ ಇರುತ್ತೆ. ಅದರಿಂದ ಫೋಟೋ, ವಿಡಿಯೋ ತೆರೆದು ತಮ್ಮ ಅನಿಸಿಕೆ ವ್ಯಕ್ತಪಡಿಸುತ್ತಾರೆ. ಆದರೆ ಪ್ರತಿಯೊಬ್ಬರೂ ಪತ್ರಕರ್ತರಾಗಲು ಸಾಧ್ಯವಿಲ್ಲ. ಅವರ ಬರೆದಿರುವ ಲೇಖನ ಸುದ್ದಿಯನ್ನು ಬಹಳಷ್ಟು ಜನ ನೋಡಿದಾಗ ಇವರು ಒಳ್ಳೆಯ ರೀತಿಯಿಂದ ಬರೆಯುತ್ತಾರೆ ಅನ್ನೋ ಮನೋಭಾವನೆಯಿಂದ ಹೆಚ್ಚು ವೀಕ್ಷಣೆ ಮಾಡಿದಲ್ಲಿ ಮಾತ್ರ ಅವರು ನಿಜವಾದ ಪತ್ರಕರ್ತರು ಆಗಲು ಸಾಧ್ಯ. ಬರವಣಿಗೆಯಲ್ಲಿ ನೀಟಾಗಿ ಸಮಾಜಕ್ಕೆ ತಿಳಿಯೋ ಹಾಗೆ ಬರೆಯುವುದೇ ಪತ್ರಕರ್ತರ ಮುಖ್ಯ ಕೆಲಸ. ರಾಜಕೀಯದಲ್ಲಿ ನಮಗೆ ಸಾಕಷ್ಟು ನೋವಾಗುವಂತಹ ಸುದ್ದಿಯನ್ನು ಬರೆದಿರುತ್ತಾರೆ. ಆದರೆ ಏನು ಮಾಡುವುದು, ಅದಕ್ಕೆ ಪ್ರತ್ಯುತ್ತರ ಕೊಡದೆ ಸುಮ್ಮನಿರುವುದೇ ಒಳಿತು ಎಂದು ತಮ್ಮ ಉದ್ಘಾಟನಾ ಭಾಷಣದಲ್ಲಿ ಮಾತನಾಡಿದರು. ಅರಿಹಂತ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಮಹಾವೀರ ಸಗರಿರವರು ಮಾತನಾಡಿ, ನಾನು ಮೊದಲು ಪತ್ರಕರ್ತನಾಗಿ 10-15 ವರ್ಷಗಳ ಕಾಲ ಸೇವೆಯನ್ನು ಮಾಡಿದ್ದೇನೆ. ಹಾಗೆ ಯಾವುದೇ ಒಂದು ಸುದ್ದಿ ಬರಬೇಕು ಅಂದರೆ 2-3 ದಿನಗಳ ಕಾಲ ಕಾಯಬೇಕಾಗುತ್ತದೆ. ಆದರೆ ಈಗ ಆ ಸಂದರ್ಭ ಇಲ್ಲ. ಕ್ಷಣಾರ್ಧದಲ್ಲಿ ಎಲ್ಲವನ್ನು ನಾವು ನೋಡುತ್ತೇವೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ರಾಜನಾರಾಯಣ ನಲವಡೆ ರವರು ಪತ್ರಕರ್ತರ ಈಗಿನ ಪರಿಸ್ಥಿತಿ ಹಾಗೂ ಮೊದಲು ಇದ್ದಂಥ ಪರಿಸ್ಥಿತಿ ಹಾಗೂ ಪತ್ರಕರ್ತರಿಗೆ ಇರುವ ತೊಂದರೆ ಇವುಗಳ ಬಗ್ಗೆ ಉಪನ್ಯಾಸ ನೀಡಿದರು. ಸಂಘದ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಡಿ.ಬಿ. ವಡವಡಗಿ ರವರು ಮಾತನಾಡಿ, ಸರ್ಕಾರ ಯಾವುದೇ ಇರಲಿ, ಪತ್ರಕರ್ತರಿಗೆ ಆರೋಗ್ಯದ ಬಸ್ ಪಾಸ್ ಅಂತ ಹಲವು ಯೋಜನೆಗಳು ಕೊಡುತ್ತಾರೆ. ಮುಂದಿನ ದಿನಮಾನಗಳಲ್ಲಿ ಪತ್ರಿಕಾ ಭವನ ಹಾಗೂ ಪತ್ರಕರ್ತರಿಗೆ ನಿವೇಶನ ನೀಡುವಂತೆ ಮಾಜಿ ಶಾಸಕ ಎಸ್. ಪಾಟೀಲ್ ಅವರಿಗೆ ಆಗ್ರಹಿಸಿದರು. ಕಾರ್ಯಕ್ರಮದಲ್ಲಿ ವಿಶೇಷ ಆಮಂತ್ರಿತರಾಗಿ ವಿಪುಲ್ ಸಗರಿಯವರು ವಹಿಸಿಕೊಂಡಿದ್ದರು. ಈ ಸಂದರ್ಭದಲ್ಲಿ ತಾಲೂಕ ಉತ್ತಮ ಪತ್ರಕರ್ತರಿಗೆ ಸನ್ಮಾನಿಸಲಾಯಿತು ಹಾಗೂ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆದಿರುವ ಭಾಗ್ಯಶ್ರೀ ಕುಂಬಾರ್ ಇವರಿಗೆ ಪ್ರತಿಭಾ ಪುರಸ್ಕಾರ ಸನ್ಮಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ನಿರೂಪಣೆ ನೊರೆ ನಬಿ ನದಾಫ್ ರವರಿಂದ, ಅಧ್ಯಕ್ಷ ಮುತ್ತು ವಡವಡಗಿ ರವರಿಂದ ಸ್ವಾಗತ.
ನೀನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರ್ತಕ್ಕಂಥ ಬರವಣಿಗೆ ಅಥವಾ ನೀನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿರ್ತಕ್ಕಂಥ ವಿಷಯ ಎಷ್ಟು ಜನ ನೋಡ್ತಾರೆ ಅನ್ನೋದ್ರ ಮೇಲೆ, ಎಷ್ಟು ಜನ ಅದಕ್ಕೆ ಲೈಕ್ ಮಾಡ್ತಾರೆ ಅನ್ನೋದ್ರ ಮೇಲೆ ಅದು ನೀನು ನಿಜವಾದ ಪತ್ರಕರ್ತ ಅಂತಕ್ಕಂಥದ್ದು ವ್ಯಕ್ತಿಗತವಾದ ಪತ್ರಕರ್ತ.
ಅಲ್ವಾ? ಆ? ಮೂರು ನಾಲ್ಕು ರೀತಿಯಾದಂತ ಮಾಧ್ಯಮ ಇವತ್ತಿದೆ, ಉಪಯೋಗ ಮಾಡ್ತಾ ಇದ್ದೇವೆ. ಒಂದು ಪ್ರಿಂಟ್ ಮೀಡಿಯಾ ಅಲ್ವಾ, ಒಂದು ಡಿಜಿಟಲ್ ಮೀಡಿಯಾ, ಇನ್ನೊಂದು ವಿಜುವಲ್ ಮೀಡಿಯಾ, ಇನ್ನೊಂದು ಸೋಷಿಯಲ್ ಮೀಡಿಯಾ. ಇಷ್ಟು ಮೀಡಿಯಾಗಳಿದಾವೆ. ಇದರಲ್ಲಿ ಅನೇಕ ಜನ ಕೋಟ್ಯಾಧಿಪತಿಗಳಾಗ್ಬಿಟ್ಟಾರೆ. ಮನೆಯಲ್ಲೇ ಕೂತ್ಕೊಂಡು ಕೋಟ್ಯಾಧಿಪತಿಗಳಾಗಿದ್ದಾರೆ, ಮಿಲಿಯನಿಯರ್ಸ್ ಆಗಿದ್ದಾರೆ, ಬಿಲಿಯನಿಯರ್ಸ್ ಆಗಿದ್ದಾರೆ. ಏನು ಬೇಕಾಗಿಲ್ಲ, ನೀನು ಬರೆದಿರುವಂತಹ ಒಂದು ಬರಹ ಇಡೀ ಜಗತ್ತಿನಲ್ಲಿ.